Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಸಿಎಂ ಸಿದ್ದರಾಮಯ್ಯನವರ ವಿಚಾರದಲ್ಲಿ ದೋಸ್ತಿ ನಾಯಕರು ಮತ್ತು ಗೋಧಿ ಮೀಡಿಯಾಗಳು ಎಂತಹ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಅಂದ್ರೆ ಅವರ ಮನೆ ದೇವರೇ ಸುಳ್ಳಿರಬೇಕು ಅಂತ ಅನ್ಸುತ್ತೆ. ಆ ಥರ ತಲೆಗೆ ಹೊಡೆದಂತೆ ಸುಳ್ಳು ಹೇಳ್ತಾ ಇದ್ದಾರೆ. ಜೊತೆಗೆ ಒಂದಿಷ್ಟು ಮಂದಿ ತಮ್ಮ ಅಜ್ಞಾನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವರ ಆ ಸುಳ್ಳುಗಳು, ಅವರ ಅಜ್ಞಾನ ಈಗ ಬಟಾ ಬಯಲಾಗಿ ಅವರೀಗ ಬೆತ್ತಲಾಗ್ತಾ ಇದ್ದಾರೆ. ಮೂಡ ಪ್ರಕರಣಕ್ಕೆ ಸಂಬಂಧಿಸಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ಹಿನ್ನೆಲೆಯಲ್ಲಿ BJP ಯವರು ಮತ್ತು JDS ನವರು ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾರೆ. ಅದಕ್ಕೆ ಅವರು 2011ರ ಯಡಿಯೂರಪ್ಪ ಪ್ರಕರಣವನ್ನ ಉದಾಹರಣೆಯಾಗಿ ತೋರಿಸ್ತಾ ಇದ್ದಾರೆ. 2011ರಲ್ಲಿ ಅಂದಿನ ರಾಜ್ಯಪಾಲರಾಗಿದ್ದ ಹಂಸರಾಜ್ ಭಾರದ್ವಾಜ್ ಅವರು ಅಂದಿನ ಸಿಎಂ ಯಡಿಯೂರಪ್ಪನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಆವಾಗ ಯಡಿಯೂರಪ್ಪನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದ್ರು ಅಂತ ದೋಸ್ತಿಗಳು ಈಗ ವಾದ ಮಾಡ್ತಾ ಇದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾರೆ, ಅಂದಿನ ರಾಜ್ಯಪಾಲ ಹಂಸರಾಜ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಈಗ ಸಿದ್ದರಾಮಯ್ಯನವರು ಯಾಕೆ ರಾಜೀನಾಮೆ ನೀಡ್ತಾ ಇಲ್ಲ ಅಂತ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕೆಲ ಗೋಧಿ ಮೀಡಿಯಾಗಳು ಕೂಡ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ಬಯಸುತ್ತಿರುವ ತರ ಕಾಣ್ತಾ ಇದೆ. ಅದಕ್ಕವರು ನೈತಿಕತೆಯ ಕಾರ್ಡನ್ನ ಪ್ಲೇ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ರಾಜೀನಾಮೆ ನೀಡುವುದೇ ಸರಿಯಾದ ನಡೆ ಎಂಬಂತೆ ಗೋಧಿ ಮಾಧ್ಯಮಗಳ ಕೆಲ ಮಾರಿಕೊಂಡವರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ರಾಜೀನಾಮೆ ನೀಡಿ ತನಿಖೆ ಎದುರಿಸುವುದು ರಾಜಮಾರ್ಗ ಎಂಬಂತೆ ಪಾಠ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರು 2011ರಲ್ಲಿ ಇದೇ ರೀತಿಯ ಪರಿಸ್ಥಿತಿಯಲ್ಲಿ ಸಿಲುಕಿದ್ದಾಗ ರಾಜೀನಾಮೆ ನೀಡಿದ್ದರು ಅಂತ ಹೇಳುವ ಮೂಲಕ ಈಗ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡಬೇಕು ಎಂದು ಪರೋಕ್ಷವಾಗಿ ಆಗ್ರಹ ಮಾಡ್ತಾ ಇದ್ದಾರೆ. ಆದ್ರೆ ಈ ದೋಸ್ತಿಗಳು ಮತ್ತು ಗೋಧಿ ಮೀಡಿಯಾಗಳು ಏನ್ ಹೇಳ್ತಾ ಇದ್ದಾರೋ ಅದು ಪರಮ ಸುಳ್ಳುಗಳಿಂದ ಕೂಡಿದೆ. ಯಾಕಂದ್ರೆ 2011ರಲ್ಲಿ ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅಂದಿನ ರಾಜ್ಯಪಾಲರು ಅನುಮತಿ ಕೊಟ್ಟಾಗ ಯಡಿಯೂರಪ್ಪನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿರಲಿಲ್ಲ. ಯಡಿಯೂರಪ್ಪ ಅಂದು ರಾಜೀನಾಮೆ ನೀಡಿದ್ದು ತನ್ನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಕ್ಕಲ್ಲ. ಯಡಿಯೂರಪ್ಪನವರು ರಾಜೀನಾಮೆ ನೀಡಿದ್ದು ಲೋಕಾಯುಕ್ತರ ಅಕ್ರಮ ಗಣಿಗಾರಿಕೆಯ ವರದಿ ಹೊರಬಂದಾಗ. ಯಡಿಯೂರಪ್ಪನವರ ಮೇಲೆ ಅಂದಿನ ಗವರ್ನರ್ ತನಿಖೆಗೆ ಅನುಮತಿ ಕೊಟ್ಟಿದ್ದು ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಹಗರಣಕ್ಕೆ ಸಂಬಂಧಿಸಿ. ಅದ್ಯಾವಾಗ ಕೊಟ್ಟಿದ್ದು? 2011ರ ಜನವರಿ 21ರಂದು. 2011ರ ಜನವರಿ 21ರಂದು ಅಂದಿನ ರಾಜ್ಯಪಾಲರು ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ದೂರುದಾರರು 1000ಕ್ಕೂ ಅಧಿಕ ಪುಟಗಳ ದಾಖಲೆಗಳನ್ನು ನೀಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಕ್ಕೆ ಅಂದಿನ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ರು.
ಇದೇ ವೇಳೆ ಯಡಿಯೂರಪ್ಪ ಮೇಲೆ ಗಣಿ ಹಗರಣ, ಚೆಕ್ನಲ್ಲಿ ಲಂಚ ಪಡೆದ ಆರೋಪ, 15ರಷ್ಟು ಡಿನೋಟಿಫಿಕೇಶನ್ ಹಗರಣ ಸೇರಿದಂತೆ ಹಲವು ಗುರುತರ ಆರೋಪಗಳನ್ನ ಯಡಿಯೂರಪ್ಪನವರು ಹೊತ್ತಿದ್ರು. ಅದೇ ಸಮಯದಲ್ಲಿ ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಹಗರಣಕ್ಕೆ ಸಂಬಂಧಿಸಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ರು. ಆವಾಗ ಯಡಿಯೂರಪ್ಪ ರಾಜೀನಾಮೆಗೆ ದೊಡ್ಡ ಮಟ್ಟದಲ್ಲಿ ಆಗ್ರಹಗಳು ಕೇಳಿ ಬಂದಿತ್ತು. ಆದರೆ ಯಡಿಯೂರಪ್ಪನವರು ಅಂದು ರಾಜೀನಾಮೆಯನ್ನ ಕೊಟ್ಟಿರಲಿಲ್ಲ. ಆವಾಗ ಇದೇ ಅಶೋಕ್ ಸೇರಿದಂತೆ ಅಂದಿನ ಮಂತ್ರಿಮಂಡಲದ ಸದಸ್ಯರೆಲ್ಲರೂ ಯಡಿಯೂರಪ್ಪನವರ ಪರ ಬ್ಯಾಟ್ ಬೀಸಿದ್ರು, ರಾಜೀನಾಮೆ ಆಗ್ರಹಗಳನ್ನ ತಿರಸ್ಕರಿಸಿದ್ರು. ಅಲ್ಲದೆ ರಾಜ್ಯಪಾಲರ ಮೇಲೆ, ಅಂದಿನ ಕೇಂದ್ರ ಸರ್ಕಾರದ ಮೇಲೆ ಮುಗಿಬಿದ್ದಿದ್ರು. ರಾಜ್ಯಪಾಲರ ಮೇಲೆ ಹಿಗ್ಗಾಮುಗ್ಗ ದೂಷಣೆ ಮಾಡಿದ್ರು. ರಾಜ್ಯಪಾಲರ ನಿರ್ಣಯವನ್ನ ವಿರೋಧಿಸಿ ಅಂದು ಇವರೇ ಕರ್ನಾಟಕ ಬಂದ್ಗೂ ಕರೆ ಕೊಟ್ಟಿದ್ರು. ಅವೆಲ್ಲ ಈಗ ಕೇಸರಿ ಪಕ್ಷಕ್ಕೆ ಮರೆತು ಹೋಗಿದೆ. ಜೊತೆಗೆ ಅಂದು ಯಡಿಯೂರಪ್ಪನವರ ವಿರುದ್ಧ ಸಮರ ಸಾರಿದ್ದ ಕುಮಾರಸ್ವಾಮಿಯವರಿಗೂ ಈಗ ಜಾಣ ಮರೆಯು ನೋಡಿ. ಅದೇನೇ ಇರಲಿ, ಅಂದಿನ ಯಡಿಯೂರಪ್ಪನವರ ರಾಜೀನಾಮೆ ವಿಷಯಕ್ಕೆ ಬರೋದಾದ್ರೆ, ಅಂದು ಯಡಿಯೂರಪ್ಪನವರು ರಾಜೀನಾಮೆ ನೀಡಿದ್ದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಕ್ಕಲ್ಲ. ಅದಾಗಿ 7 ತಿಂಗಳ ನಂತರ ಲೋಕಾಯುಕ್ತರು ಕೊಟ್ಟ ಅಕ್ರಮ ಗಣಿಗಾರಿಕೆಯ ತನಿಖಾ ವರದಿ ಹೊರಬಂದ ಮೇಲೆ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕಾಯಿತು. ಅಂದಿನ ಲೋಕಾಯುಕ್ತ ಸಂತೋಷ್ ಹೆಗಡೆ ಕೊಟ್ಟ ಅಕ್ರಮ ಗಣಿಗಾರಿಕೆಯ ತನಿಖಾ ವರದಿಯಲ್ಲಿ ಯಡಿಯೂರಪ್ಪನವರ ಕರ್ಮಕಾಂಡಗಳೆಲ್ಲ ದಾಖಲಾಗಿತ್ತು. ಹಾಗಾಗಿ 2011ರ ಆಗಸ್ಟ್ 4ರಂದು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಹಾಗಾಗಿ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಕ್ಕೂ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟಿದ್ದಕ್ಕೂ ಸಂಬಂಧವೇ ಇರಲಿಲ್ಲ. ಅಂದಿನ ರಾಜ್ಯಪಾಲರು ಡಿನೋಟಿಫಿಕೇಶನ್ ಸಂಬಂಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು 2011ರ ಜನವರಿ 21ರಂದು. ಯಡಿಯೂರಪ್ಪನವರ ರಾಜೀನಾಮೆ ನೀಡಿದ್ದು 2011ರ ಆಗಸ್ಟ್ ಮೊದಲ ವಾರದಲ್ಲಿ, ಅಂದ್ರೆ ಆಗಸ್ಟ್ 4ರಂದು. ಅಲ್ಲಿಗೆ 7 ತಿಂಗಳ ಅಂತರ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಬಳಿಕವೂ ಯಡಿಯೂರಪ್ಪನವರು 7 ತಿಂಗಳುಗಳ ಕಾಲ ಸಿಎಂ ಆಗಿ ಮುಂದುವರೆದಿದ್ದರು. ಕೊನೆಗೆ ಲೋಕಾಯುಕ್ತ ವರದಿ ಬಂದ ಮೇಲೆ ಪದತ್ಯಾಗ ಮಾಡಬೇಕಾಗಿ ಬಂದಿತ್ತು. ಅಲ್ಲದೆ ಲೋಕಾಯುಕ್ತರ ಅಕ್ರಮ ಗಣಿಗಾರಿಕೆಯ ತನಿಖಾ ವರದಿ ಸರ್ಕಾರ ಮತ್ತು ರಾಜ್ಯಪಾಲರಿಗೆ ಸಲ್ಲಿಕೆಯಾದ ಮೇಲೂ ಯಡಿಯೂರಪ್ಪನವರು ರಾಜೀನಾಮೆಗೆ ಹಿಂದೇಟು ಹಾಕಿದ್ರು. ರಾಜೀನಾಮೆಗೆ ಒತ್ತಡ ಹಾಕಿದ್ದ ಹೈಕಮಾಂಡ್ಗೆ ಬಗ್ಗದೆ ತಮ್ಮ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಿದರು. ಆವಾಗ BJP ಯ ಅಧಿನಾಯಕರಾಗಿದ್ದ ಅಡ್ವಾಣಿಯವರು ಇದೇ ವಿಚಾರದಲ್ಲಿ ಯಡಿಯೂರಪ್ಪನವರ ಮೇಲೆ ಮುನಿಸ್ಕೊಂಡಿದ್ರು. ಕೊನೆಗೆ ಅಂದಿನ BJP ಹೈಕಮಾಂಡ್ ನಾಯಕರಾದ ರಾಜನಾಥ್ ಸಿಂಗ್ ಮತ್ತು ಅರುಣ್ ಜೇಟ್ಲಿ ಬೆಂಗಳೂರಿಗೆ ಬಂದು ಯಡಿಯೂರಪ್ಪನವರ ಮನವೊಲಿಸಿ ಷರತ್ತಿನ ಮೇಲೆ ರಾಜೀನಾಮೆ ಪಡೆದಿದ್ರು. ಯಡಿಯೂರಪ್ಪನವರ ಷರತ್ತಿನ ಪ್ರಕಾರ ಸದಾನಂದ ಗೌಡರನ್ನ ಸಿಎಂ ಮಾಡಲಾಯಿತು. ಸದಾನಂದ ಗೌಡರು ಸಿಎಂ ಆದ ಕೆಲವೇ ದಿನಗಳಲ್ಲಿ ಯಡಿಯೂರಪ್ಪನವರಿಗೆ ಜೈಲಿಗೆ ಹೋಗಬೇಕಾದ ಪ್ರಸಂಗವೂ ಬಂದಿತ್ತು.
ಇದೆಲ್ಲ ಕಳೆದ 13 ವರ್ಷಗಳ ಇತಿಹಾಸ. ಅವೆಲ್ಲವೂ ದಾಖಲಾಗಿ ನಮ್ಮ ಕಣ್ಣ ಮುಂದಿದೆ. ಆದರೆ ಈ ದೋಸ್ತಿಗಳು ಮತ್ತು ಗೋಧಿ ಮೀಡಿಯಾಗಳು ಯಡಿಯೂರಪ್ಪನವರ ವಿಚಾರದಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ತಮ್ಮ ಅಜ್ಞಾನದ ಪ್ರದರ್ಶನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಕ್ಕೆ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿದ್ದರು ಅನ್ನೋದು ದೊಡ್ಡ ಸುಳ್ಳು. ತನ್ನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿರಲಿಲ್ಲ. ಅವರು ರಾಜೀನಾಮೆ ಕೊಟ್ಟಿರೋದು ಲೋಕಾಯುಕ್ತರು ಅಕ್ರಮ ಗಣಿಗಾರಿಕೆಯ ವರದಿ ಕೊಟ್ಟ ಬಳಿಕ. ಆ ವರದಿಯಲ್ಲಿ ಯಡಿಯೂರಪ್ಪನವರ ಭ್ರಷ್ಟಾಚಾರಗಳೆಲ್ಲ ಬಯಲಾಗಿದ್ದರಿಂದ ಅವರು ರಾಜೀನಾಮೆ ಕೊಡಬೇಕಾಯಿತು. ಅದು ಕೂಡ ಕಾಡಿಸಿ ಬೇಡಿಸಿ ತಮ್ಮ ಷರತ್ತುಗಳನ್ನ ಪೂರೈಸಿ ರಾಜೀನಾಮೆಯನ್ನ ಕೊಟ್ಟಿದ್ರು. ಅನಂತ್ ಕುಮಾರ್ ಮತ್ತು ಶೆಟ್ಟರ್ ಅವರನ್ನ ಸಿಎಂ ಮಾಡದಂತೆ ತಡೆದು ಸದಾನಂದ ಗೌಡ್ರನ್ನ ಸಿಎಂ ಮಾಡಿ ತನ್ನ ಕೈಗೊಂಬೆ ಮಾಡಲು ನೋಡಿದ್ರು. ಆದರೆ ಸದಾನಂದ ಗೌಡರು ಹೆಚ್ಚು ಬಗ್ಗದಿದ್ದಾಗ ಅವರನ್ನ ಕೆಳಗಿಳಿಸಿ ಶೆಟ್ಟರ್ ಅವರನ್ನ ಸಿಎಂ ಮಾಡಿದ್ರು. ಕೊನೆಗೆ ಕೋರ್ಟ್ ತೀರ್ಮಾನದ ಬಳಿಕ ಶೆಟ್ಟರ್ ಕೂಡ ಪಟ್ಟ ಬಿಟ್ಟು ಕೊಡಲು ಒಪ್ಪದಿದ್ದಾಗ BJP ಯನ್ನೇ ತ್ಯಜಿಸಿ ಹೊರಹೋಗಿದ್ದ ಯಡಿಯೂರಪ್ಪನವರು ಕೆಜೆಪಿ ಕಟ್ಟಿ 2013ರ ಅಸೆಂಬ್ಲಿ ಚುನಾವಣೆಯಲ್ಲಿ BJP ಯನ್ನ ಮಕಾಡೆ ಮಲಗಿಸಿದರು. 2014ರ ಲೋಕಸಭಾ ಚುನಾವಣೆಯ ಹೊಸ್ತಿಲಿನಲ್ಲಿ ವಾಪಸ್ BJP ಗೆ ಮರಳಿದ್ರು. ಹೀಗೆ 2011ರಿಂದ ರಾಜ್ಯ ರಾಜಕಾರಣದಲ್ಲಿ ಏನೇನಾಯಿತು ಅನ್ನೋದು ಪ್ರತಿಯೊಂದು ವಿವರ ಕೂಡ ದಾಖಲೆ ಸಮೇತ ನಮ್ಮ ಕಣ್ಣೆದುರಿಗಿದೆ. ಆದರೂ 13 ವರ್ಷಗಳ ಹಿಂದಿನ ವಿಷಯಕ್ಕೆ ಸಂಬಂಧಿಸಿ ಇವರು ಇಷ್ಟೊಂದು ಸುಳ್ಳು ಹೇಳ್ತಾರೆಂದ್ರೆ ಇನ್ನು ಶತಮಾನಗಳು ಸಹಸ್ರಮಾನಗಳ ಹಿಂದಿನ ವಿಷಯದಲ್ಲಿ ಇವರೆಷ್ಟು ಸುಳ್ಳು ಹೇಳ್ಬೋದಲ್ಲ. 2011ರ ಯಡಿಯೂರಪ್ಪ ಪ್ರಕರಣದಲ್ಲೇ ತಲೆಗೆ ಹೊಡೆದಂತೆ ಸುಳ್ಳು ಹೇಳಿದವರು ಸಹಸ್ರಾರು ವರ್ಷಗಳ ಪುರಾಣದ ವಿಚಾರದಲ್ಲಿ, 500 ವರ್ಷಗಳ ಹಿಂದಿನ ಮಂದಿರ ಮಸೀದಿ ವಿಚಾರದಲ್ಲಿ, 225 ವರ್ಷಗಳ ಹಿಂದಿನ ಟಿಪ್ಪು ವಿಚಾರದಲ್ಲಿ, 100 ವರ್ಷ ಹಿಂದಿನ ಸಾವರ್ಕರ್ ವಿಚಾರದಲ್ಲಿ ಇನ್ನೆಷ್ಟು ಕಟ್ಟುಕತೆಗಳು ಹೇಳಿರ್ಬೋದು ಅಂತ ನೀವೊಮ್ಮೆ ಊಹಿಸ್ಕೊಳ್ಳಿ. ಇದು ಈ ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.